The number you're trying to reach is switched off.
ಹ್ಮ್ ಸರ್ಸು, ಮೀರಾನ ಫೋನ್ ಮಾಡಿದ್ಲಾ?
ಹಾಂ, ಇಲ್ವಲ್ಲ.
ನಾನು ಟ್ರೈ ಮಾಡ್ತಾ ಇದ್ದೀನಿ, ಸ್ವಿಚ್ ಆಫ್ ಬರ್ತಾ ಇದೆ.
ಆ ನಮ್ಮ ಮನೇಲಿ ತಾರಕ್ ಅಂತ ಒಬ್ರಿದ್ರು. ಪ್ರೀತಿ ಮದುವೆ ಯಾವ್ದೂ ಬೇಡ ಅಂತಿದ್ರು. ಇತ್ತೀಚೆಗೆ ಅವ್ರೆಲ್ಲೂ ಕಾಣಿಸ್ತಾ ಇಲ್ಲ. ನೀನೆಲ್ಲಾದ್ರೂ ನೋಡಿದ್ಯೇನಪ್ಪ?
ಸರ್ಸಮ್ಮ,
ಸುಮ್ನೆ. ತಿಂಡಿ?
ಹೊರಗಡೆ ಮಾಡ್ಕೋತೀನಿ.
Okay.
Hi, I'm not here to take the call, so please leave a message.
Have you people seen Meera?
Meera?
Mira has not come here.
Oh,
Hi Tarak. ಅರೆ Tarak, Tarak listen. Tarak, Tarak, listen to me please. Tarak, listen to me.
ಇಷ್ಟು ದಿವ್ಸ ನೀನ್ ಸಿಗ್ತಾ ಇಲ್ಲ ಅಂತ ಒದ್ದಾಡ್ತಾ ಇದ್ದ. ಈಗೇನಾಯ್ತೋ ನಿನ್ಗೆ?
ಸ್ವಲ್ಪನಾರು ಕಾಮನ್ ಸೆನ್ಸ್ ಬೇಡ ಅವಳಿಗೆ. ಒಬ್ಬ ಕಾಯ್ತಾ ಇರ್ತಾನೆ, ಅಟ್ಲೀಸ್ಟ್ ಕಾರಣ ಹೇಳಷ್ಟು ನಾಲೆಜ್ ಇಲ್ವಾ ಅವಳಿಗೆ?
ಅದನ್ನೇ ಹೇಳಕ್ ಬಂದಿದ್ದು. ತಗೋ ವೆಡ್ಡಿಂಗ್ ಕಾರ್ಡ್.
ಅಯ್ಯಯ್ಯೋ, ಯಾಕೋ ಹೊಡಿತಾ ಇದೀಯ ನೀನು?
ಯಾಕೆ ಹೊಡ್ದೆ?
ಇಷ್ಟು ದಿನ ಲವ್ ಅದು ಇದು ಅಂತ ತಲೆ ಕೆಡಿಸ್ಬಿಟ್ಟು ಈಗ ವೆಡ್ಡಿಂಗ್ ಕಾರ್ಡ್ ಕೊಡಕ್ ಬಂದ್ರೆ ಇನ್ನೇನ್ ಮಾಡ್ತಾರೆ?
ಯಾರ್ದು ಅಂತ ನೋಡಿದ್ಯಾ? ಹ್ಮ್.
ಇದು ಇದು ನಿಂದಲ್ಲ
ಎಲ್ಲದಕ್ಕೂ ಆತರ ಕೋಪ.
ನೋಡು, ನಾನು ಆಲ್ರೆಡಿ ತುಂಬಾ ಕನ್ಫ್ಯೂಷನ್ ಅಲ್ಲಿದ್ದೀನಿ. ಪ್ಲೀಸ್ ಇದೇನು ಹೇಳು.
ಓಕೆ, ಶಾರ್ಟ್ ಅಂಡ್ ಸ್ವೀಟ್ ಆಗಿ ಒಂದು ಸ್ಟೋರಿ ಹೇಳ್ತೀನಿ. ನನ್ನ ತಂದೆ ಡಾಕ್ಟರ್ ಚಂದ್ರಮೋಹನ್, ನಿಂಗೊತ್ತು. ತಾಯಿ ಲಕ್ಷ್ಮಿ. ಜಾತಿ ಬೇರೆ, ಪ್ರೀತಿ ಒಂದೇ. ಲವ್ ಮಾಡಿ ಮದ್ವೆ ಆದ್ರು. ಪ್ರೀತಿಗೆ ಪ್ರೀತ್ಸೋರ್ಗೆ ಒಂದು ಗ್ರೇಟ್ ಎಕ್ಸಾಂಪಲ್ ಆಗಿ ಬದುಕಿದ್ರು. ತಾಜ್ ಮಹಲ್ ಥರ ಇನ್ನೊಂದು ಮಹಲ್ ಕಟ್ಟಿಸ್ಬೋದು ಅನ್ಕೊಂಡಿದ್ದೆ. ಆರು ತಿಂಗಳ ಹಿಂದೆ ತಾಯಿನ ಕ್ಯಾನ್ಸರಿಂದ ಕಳ್ಕೊಂಡೆ.
ನನ್ ತಾಯಿ ಇಲ್ದೆ ನನ್ ತಂದೆ ಹೇಗ್ ಲೈಫ್ ಲೀಡ್ ಮಾಡ್ತಾರೆ ಅನ್ನೋದು ಕಾಡ್ತಿತ್ತು. ಆದ್ರೆ ನಮ್ ತಂದೆ ಎರಡ್ ವಾರದ ಹಿಂದೆ ಬಂದು, I am feeling lonely, ನೀನು ತಾರಕ್ನ ಮದ್ವೆ ಮಾಡ್ಕೊಂಡು ಹೊರಟೋಗ್ತ್ಯಾ, ಅದಕ್ಕೆ ನಿಮ್ಮಮ್ಮನ್ close friend Sharada, she's also widow, ನಿನಗೂ ಗೊತ್ತು, ಅವ್ರನ್ ಮದ್ವೆ ಮಾಡ್ಕೋಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ ಅಂದ್ರು. ಆಗ್ಲೇ out of sight is out of mind ಅನ್ನೋ ಸತ್ಯ ಗೊತ್ತಾಗಿತ್ತು. ಕಣ್ಮುಂದೆ ಇಲ್ದೇ ಇರೋರ್ನ ಮರೆಯೋದು ತುಂಬಾ ಸುಲಭ ಅಲ್ಲ. ಪ್ರೀತ್ಸಿ ಇಪ್ಪತ್ತೈದು ವರ್ಷ ಜೊತೆಲೇ ಬದುಕಿದ್ದವ್ರಿಗೆ ಒಂದ್ ಆಪ್ಷನ್ ಸಿಕ್ಕಿದ ತಕ್ಷಣ ಎಲ್ಲ ಮರ್ತೋಗುತ್ತೆ. ಮರುವಿಗೆ ಎಂಥ ಶಕ್ತಿ ಇದೆ ಅಲ್ವಾ?
ಎಲ್ಲರೂ ನಿಮ್ಮ ತಂದೆ ಥರ ಇರಲ್ಲ ಮೀರಾ.
ಅದೆಲ್ಲ ಗೊತ್ತಿಲ್ಲ. ಏನ್ ನೋಡ್ತೀವಿ, ಯಾವ್ದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ, ಅದಷ್ಟೇ ಸತ್ಯ.
ಸ್ಟಾಪ್ ಮೀರಾ, ಈಗ ನೀನೇನು ಹೇಳಕ್ ಹೊರಟಿದ್ಯಾ?
ಸಾಯೋ ತನಕ ನಿನ್ನನ್ ಪ್ರೀತಿಸ್ತೀನಿ, I love you forever, ಇದೆಲ್ಲ ಸುಳ್ಳು.
ಹ್ಮ್. ಅವತ್ತು ಮಾತ್ರ ಮನಸ್ಸು, ಹೃದಯ, ಫೀಲಿಂಗ್ಸ್ ಅಂತ ತುಂಬ ದೊಡ್ಡ ದೊಡ್ಡದಾಗಿ ಮಾತಾಡ್ದೆ.
ಅವತ್ಗೆ ಅದೇ ಸರಿ, ಇವತ್ಗೆ ಇದೇ ಸರಿ. ಈ ಪ್ರೀತಿ ನಂಬಿಕೆ ಏನ್ ಗ್ಯಾರಂಟಿ? ಮಿರಾಜ್ ತರ ಕಾಣತ್ತೆ, ಕೈಗ್ ಸಿಗಲ್ಲ. ಸೊ ನೀನ್ ಹೇಗಿದ್ಯೋ ಹಾಗೇ ಇರು, ನಾನ್ ನಿನ್ ಡಿಸ್ಟರ್ಬ್ ಮಾಡಲ್ಲ. ಹೇಳಾಯ್ತು, ಬರ್ತೀನಿ.
ಏನ್ ಆಟಾಡ್ತಾ ಇದ್ಯಾ ಮೀರಾ? ನಾನು ನಿನ್ಗೆ ಹೇಗೆ ಪ್ರೂವ್ ಮಾಡಲಿ? ಹಾ,
Not necessary. ನನ್ ತಂದೆ ಥರ ನೀನ್ ಕೂಡ ಮರಿಬಹುದು.
it's impossible Meera.
You can.
Sarsamma, ನೀವಾದ್ರೂ ಇವಳಿಗೆ ಹೇಳಿ.
ನನ್ ಮಾತ್ ಕೇಳು.
ನಮ್ ವಿಷಯದಲ್ಲಿ ಯಾರ್ ಇನ್ಫ್ಲೂಯೆನ್ಸು ಬೇಕಾಗಿಲ್ಲ. ನನ್ ಹಠದ ಬಗ್ಗೆ ನನಗಿಂತ ನಿನಗೆ ಚೆನ್ನಾಗ್ ಗೊತ್ತು. ಒಂದ್ಸಲ ಡಿಸೈಡ್ ಮಾಡಿದ್ಮೇಲೆ ಮುಗೀತು.
ಸರಿ, ನಿನಗೆ ನನ್ನ ಪ್ರೀತಿ ಮೇಲೆ ನಂಬಿಕೆ ಬರಬೇಕು ಅಂತಂದ್ರೆ ನಾನೇನು ಮಾಡಬೇಕು?
ಸ್ವಲ್ಪ ದಿನ ನನ್ನಿಂದ ದೂರ ಇರು.
ಎಷ್ಟು ದಿನ? ಹತ್ತು ದಿನ, ಇಪ್ಪತ್ತು ದಿನ, ಮೂವತ್ತು ದಿನ?
ಅರವತ್ತು ದಿನ, ಜಸ್ಟ್ ಸಿಕ್ಸ್ಟಿ ಡೇಸ್ ನನ್ನಿಂದ ದೂರ ಇರ್ಬೇಕು. ನಿನ್ ಮೊಬೈಲ್ ಕೊಡು. ನನ್ ನೆನಪಾಗೋ ಒಂದು ವಿಷಯ ಕೂಡ ನಿನ್ ಹತ್ರ ಇರ್ಬಾರ್ದು. ನಮ್ ಪ್ರೀತಿ ಬಗ್ಗೆ ಯಾರಿಗೂ ಹೇಳ್ಬಾರ್ದು. ನನ್ ಮೇಲಾಣೆ.
ಯಾಕೆ?
ಆಗ ಸೆನ್ಸಿಬಲ್ ಆಗಿರೋ ಯಾವ ಹುಡ್ಗಿನೂ ನಿನ್ ಕಡೆ ನೋಡಲ್ಲ.
ಇದರಲ್ಲಿರೋದೇನೋ ಡಿಲೀಟ್ ಮಾಡ್ಬಿಟ್ಟೆ, ಇಲ್ಲಿರೋದು
That is the challenge. ಈ ಸಿಕ್ಸ್ಟಿ ಡೇಸ್ ಆದ್ಮೇಲೆ ನಿನ್ ಮನ್ಸ್ನಲ್ಲಿ ನಾನೇ ಇದ್ದೀನಿ ಅಂದ್ರೆ ನೀನ್ ಹೇಳ್ದಾಗ ಮಾಡ್ತೀನಿ. ಬಟ್ ಅದಾಗಲ್ಲ, ನಂಗೊತ್ತು.
ಯಾಕೆ?
ನೀನ್ ಯಾರನ್ ಬೇಕಾದ್ರೂ ಮರಿತ್ಯಾ ತಾರಕ್. ನಿನ್ನೆ ಜೀವ ಅನ್ಕೊಂಡಿರೋ ನಿನ್ ತಾತನ್ ಬಿಟ್ಟು ಇಪ್ಪತ್ತೆರಡು ವರ್ಷದಿಂದ ಬದುಕ್ತಿದ್ಯಾ ಅಂದ್ರೆ ಒಂದ್ ತಿಂಗ್ಳ ಹಿಂದೆ ಪರಿಚಯ ಆಗಿರೋ ನನ್ನನ್ ಬಿಟ್ಟಿರೋದ್ ಕಷ್ಟನಾ? Very fun. ನೀನ್ ಯಾರನ್ ಬೇಕಾದ್ರೂ ಮರಿತ್ಯಾ ತಾರಕ್. ನಿನ್ನೆ ಜೀವ ಅನ್ಕೊಂಡಿರೋ ನಿನ್ ತಾತನ್ ಬಿಟ್ಟು ಇಪ್ಪತ್ತೆರಡು ವರ್ಷದಿಂದ ಬದುಕ್ತಿದ್ಯಾ ಅಂದ್ರೆ ಒಂದ್ ತಿಂಗ್ಳ ಹಿಂದೆ ಪರಿಚಯ ಆಗಿರೋ ನನ್ನನ್ ಬಿಟ್ಟಿರೋದ್ ಕಷ್ಟನಾ? Very fun.
ಹಲೋ
ತಾತ, ನಾನು.
ಗೊತ್ತಾಯ್ತು ತಾರಕ್, ನೀನೇ ಫೋನ್ ಮಾಡಿದ್ಯಾ? ನನಗೆ ನಂಬಕ್ಕೆ ಆಗ್ತಾ ಇಲ್ಲ ಕಣೋ. ಏನ್ ವಿಷಯ? ಏನು ತೊಂದರೆ ಇಲ್ಲ ತಾನೆ?
ಇಲ್ಲ ತಾತ, ಅದು ನಾನು ಬೆಂಗಳೂರಿಗೆ ಬರ್ತಾ ಇದ್ದೀನಿ.
ಏನು ಬರ್ತಾ ಇದೀಯಾ? ಬರ್ತಾ ಇದೀಯಾ? ಸರಿಯಾ? ಏ ತಾರಕ್ ಬರ್ತಾ ಇದ್ದಾನಂತೆ. ದೇವ್ರೇ. ಅಲ್ಲ, ನಾವು ಏರೋಪ್ಲೇನ್ವರೆಗೂ ಹೋಗಕ್ಕಾಗಲ್ವಾ?
ಇಡೀ ದೇಶದಲ್ಲಿ ಅಂಥ ಅವಕಾಶ ಇರೋದು ಕೆಲವ್ರಿಗೆ ಮಾತ್ರ.
ಯಜಮಾನ್ರೇ, ನಮಸ್ಕಾರ.
ಸರ್ಸಮ್ಮ, ಚೆನ್ನಾಗಿದ್ದೀರಾ? ತಾರಕ್ ಎಲ್ಲಿ?
ಬಂದಿದ್ದಾನೆ.
ಎಲ್ಲಿ?
ನಿಮ್ಮ ಮೊಮ್ಮಗನ್ನ ನೀವೇ ಕಂಡಿಡೀರಿ.
ಬೇಕಾದಾಗ ಹಂಚೋದು ನೀರ್ನ, ಹಂಚಿಕೊಂಡೇ ಹುಟ್ಟೋದು ರಕ್ತನ.
ಹ್ಮ್.
ನನ್ನ ರಕ್ತ. ಹ್ಮ್. ತಾರ,
ಹೌದು ತಾತ,
ಮಗ ಹೇಗಿದೆಯಾ?
ಚೆನ್ನಾಗಿದ್ದೀನಿ ತಾತ. ಒಂದು ನಿಮಿಷ ನಡ್ರಿ.
ನನ್ನ ಮೊಮ್ಮಗ ತಾರಕ್.
ಒಂದ್ ನಿಮಿಷ ಅಲ್ಲೇ ನಿಂತ್ಕೊಳ್ಳಿ, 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 ಒಂದೇ ನಿಮಿಷ. ಆಚಾರ ಪ್ರಕೃತಿ, ಅನಾಚಾರ ವಿಕೃತಿ, ಸದಾಚಾರ ಸಂಸ್ಕೃತಿ. ಹಾಗೆ ಜ್ಯೋತಿ ಪ್ರಕೃತಿ, ಜ್ವಾಲೆ ವಿಕೃತಿ, ಆರತಿ ಸಂಸ್ಕೃತಿ. ಹ್ಮ್ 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 ಯೂರೋಸಾ?
ಹ್ಮ್
ಇದನ್ನ ಹೋಗಿ ಎಲ್ಲ ಎಕ್ಸ್ಚೇಂಜ್ ಮಾಡ್ಲಿ? ಅದ್ ಸರಿ, ಎಷ್ಟೋ ವರ್ಷ ಆದ್ಮೇಲೆ ಬರ್ತಾ ಇದ್ದೀರಾ, ಬಲ್ಗಾಲಿಟ್ಟು ಒಳಗ್ ಬನ್ನಿ. ತಾತ ಅಲ್ಲಿ ನೋಡಿ.
ಹ್ಮ್ ಅರೆ, ಈಗ ತಾನೇ ತಾರಕ್ ಜೊತೆ ಏರ್ಪೋರ್ಟಲ್ಲಿ ಅಷ್ಟು ಬೇಗನೆ.
ಹೆಂಗೆ?
ಟೆಕ್ನಾಲಜಿ ತಾತ.
ಅದು ನಿನ್ನ ಎಂಟನೇ ವಯಸ್ಸಿನಲ್ಲಿ ತೆಗೆದ ಫೋಟೋ. ತಾರಕ್, ನಿನ್ ನೋಡಿದ ಸಂತೋಷದಲ್ಲಿ ಇವ್ರನ್ನ ಪರಿಚಯ ಮಾಡ್ಕೊಡೋದೇ ಮರ್ತೋಗಿತ್ತು. ರವೀಂದ್ರ ನನ್ನ ಮಗನ ಜಾಗದಲ್ಲಿ ನಿಂತು ನನ್ನ ಎಲ್ಲ ವ್ಯವಹಾರ ನೋಡ್ಕೊಳ್ಳೋದ್ರ ಜೊತೆಯಲ್ಲಿ ಈ ಮನೆ ಜವಾಬ್ದಾರಿನೂ ನಿಭಾಯಿಸ್ತಾ ಇದ್ದಾನೆ.
Welcome home.
Hello sir.
ನನ್ನ ತಂಗಿ ಮಗಳು ಇವಳು, ನಾನು ನಿಮ್ಮ ತಂದೆ ಮದುವೆ. ಲಕ್ಷ್ಮಿ ಈ ಮನೆ ಸೊಸೆ.
ನಮಸ್ಕಾರ. ಒಂದು ನಿಮಿಷ ಬರ್ತೀನಿ.
ಕಂಟಿನ್ಯೂಯಿಂಗ್, ಇವರು ನಾಗೇಂದ್ರ, ರವೀಂದ್ರ ಅಂಕಲ್ ತಮ್ಮ. ಇವರು ಅವ್ರ ಹೆಂಡತಿ, ಕಿಚನ್ ಕ್ವೀನ್, ಸಾಕ್ಷಾತ್ ಅನ್ನಪೂರ್ಣೇಶ್ವರಿನೇ ಕೈಯಲ್ಲಿದ್ದಾರೆ.
ನಮಸ್ಕಾರ. ಇಂಗು ತೆಂಗು ಇದ್ರೆ ಮಂಗಾನೂ ಅಡ್ಗೆ ಮಾಡುತ್ತಂತೆ.
ಸುಮ್ನೆ ರೇಖಾ, ಏನು ಇಲ್ಲದೆ ರುಚಿ ರುಚಿಯಾಗಿ ಅಡಿಗೆ ಮಾಡೋ ತಾಕತ್ ನಿಮ್ ಕೈಯಲ್ಲಿದೆ. ಇವರು ಶರತ್ ಅಂತ, ರವೀಂದ್ರ ಅಂಕಲ್ ಮಗ.
ನಮಸ್ತೆ.
ಹ್ಮ್, ಹೆಂಡತಿ ಪ್ರಿಯಾ, ಅವ್ರ ಮುದ್ದಾದ ಹೆಂಡತಿ ಶ್ರುತಿ. ನೆಕ್ಸ್ಟ್ ಜನರೇಷನ್ ಪ್ರತೀಕ್, ಪ್ರತೀಕ್ಷಾ. ಒಟ್ನಲ್ಲಿ ಅರಳಿ ಮರ ಬೇವಿನ ಮರ ಕೆಳಗಡೆ ಇರೋ ನಾಗರ ಕಟ್ಟೆಗಳು ಇವರು. ಹೋಗೋಗು ಅಂಕಲ್ಗೆ ಹಾಯ್ ಹೇಳು.
Hi uncle.
Hi
uncle, ನೀವು ತುಂಬಾ ಇಟ್ಟು ತಲೆ ಎತ್ತೆ ನೋಡ್ಬೇಕು.
ಹ್ಮ್ ಈಗೊಂದೇ ಐಟಾ? ಹಾ
ಹ್ಮ್.
ಹ್ಮ್ ಎಲ್ರದ್ದು ಮುಗೀತಾ?
ಕಣ್ಣು ಇಡೀ ಪ್ರಪಂಚನೇ ನೋಡುತ್ತಂತೆ, ಆದ್ರೆ ಅದರ ರೆಪ್ಪೆಗಳನ್ನ ನೋಡಲ್ವಂತೆ.
ಅಂದ್ರೆ?
ನಂದು.
ಓ ಸಾರಿ, ಹೇಳಿ.
ಸ್ನೇಹ ಅಂತ. ತಾತನ್ ತೋಟದಲ್ಲಿ ಕೆಲಸ ಮಾಡೋ ರಾಮಣ್ಣನ್ ಮಗಳು ನಾನು. ರಕ್ತ ಸಂಬಂಧಿ ಅಲ್ಲ.
ಯಾಕ್ ತಾಯಿ ಹಾಗಂತೀಯ? ಕೆಲವು ಸಲ ಪ್ರಾಣ ಹೋಗೋವಾಗ ಸಂಬಂಧಿಕರ ರಕ್ತ ಕಾಪಾಡೋದಿಲ್ಲ, ಹೊರಗ್ನವ್ರ ರಕ್ತ ಬೇಕಾಗುತ್ತೆ. ಅದು ರಕ್ತ ಸಂಬಂಧ ತಾನೆ. <laughs> ಇವರ ಇಡೀ ಕುಟುಂಬ ನನಗೋಸ್ಕರ ದುಡಿತಾ ಇದ್ದಾರೆ. ನನ್ನ ಆರೋಗ್ಯ ನೋಡ್ಕೊಳ್ಳೋದಕ್ಕೆ ಇವಳು ತನ್ನ ಓದನ್ನೇ ನಿಲ್ಸಿದ್ದಾಳೆ.
ಓ ಗ್ರೇಟ್.
ಇವಳಿಗೆ ಇನ್ನೊಂದ್ ಹೆಸರಿದೆ, ಗಾದೆ ಮೇಡಮ್ ಅಂತ. ಯಾವುದೇ ಕಾನ್ವರ್ಸೇಷನ್ಗೂ ಮುಂಚೆ ಒಂದ್ ಗಾದೆ ಸೇರ್ಸ್ಲಿಲ್ಲ ಅಂದ್ರೆ ಇವಳಿಗೆ ತಿಂದನ್ನ ಅರ್ಗಲ್ಲ.
ತಾರಕ್, ಒಟ್ನಲ್ಲಿ ನಮ್ಮ ಇಡೀ ಕುಟುಂಬ ಈ ಫೋಟೋದಲ್ಲಿದೆ.
ಆ.
ಇನ್ನೊಬ್ರಿದ್ದಾರೆ.
ಕಣ್ಣು ಮೀನಾಕ್ಷಿ, ಮುಖ ಕಮಲ, ಓ ಸಿಂಹ ಕಟಿ ವೇಸ್ಟು.
ಹಂಗಂದ್ರೆ ಅದು ನೀನು.
ಆ ಬಾಸ್, ಕಟಿ ಅಂದ್ರೆ ಸೊಂಟ, ಸಿಂಹದ ಸೊಂಟ. ಒಟ್ನಲ್ಲಿ ಅವಳು ನನಗ್ ಬೀಳ್ತಾಳ್ ತಾನೆ?
ಬೀಳ್ತಾರೆ, ಬೀಳ್ಲೇಬೇಕು ಅಂತ ತಾನೇ ಐಡಿಯಾ ಕೊಟ್ಟಿರೋದು.
ನಾವು ಅದಕ್ಕೆ ಅಲ್ವಾ ಬಾಸ್ ಐದ್ ಸಾವಿರ ಪೋಣ್ಸಿರೋದು.
ಹಾಗಂತ ಸುಮ್ನಿದ್ರಾಗಲ್ಲ, ದಾರ ಎಳೆದ್ರೇನೆ ಗಾಳಿಪಟ ಹಾರೋದು.
ಹ ಆರ್ದೆ ಗೋತ ಹೊಡೆದು ಬಿಟ್ರೆ ಬಾಸ್.
ಕ್ಯಾಶ್ ಬ್ಯಾಕ್. ಹೋಗು.
ಸಿಂಹ ಕಟಿ. ಆ
ನಲ್ಲ ಬಿಡು, ಒಳ್ಳೆ ನಡು, ಒಡೆದು ಹೋಗಬಹುದು.
ಮೌ ಒಡೆದೋಗಕ್ ಅದೇನ್ ಮಡ್ಕೆನಾ?
ಅಲ್ಲರಿ, ಸಾಂಗು.
ಅಂದ್ರೆ ನಾನು ಓಕೆನಾ?
ಇಲ್ದೆ ಹೋಗಿದ್ರೆ ಈ ಮಡ್ಕೆ ಮುಖನ ಒಡಿದೇ ಬಿಡ್ತಿದ್ನಾ? ಹಾ,
ಹಂಗಾರೆ ಫೋನ್ ನಂಬರ್ ಕೊಡಿ, ಕಾಲ್ ಮಾಡ್ಕೊಂಡು ಫಿಕ್ಸ್ ಮಾಡ್ಕೊಬಿಡೋಣ.
ಫೈನಲ್ ಆಗಿ ಹೋಗೋದ್ ಬೆಡ್ರೂಮ್ ತಾನೆ, ಬನ್ನಿ ಈಗ್ಲೇ ಹೋಗೋಣ.
ಮೌ, ಕಾಲ್ ಮಾಡೋಣ ಅಂದ್ರೆ ಕಾಲ್ ಗರ್ಲ್ ತರ ಮಾತಾಡ್ತೀಯಲ್ಲ ಮೌ.
ಅಯ್ಯಪ್ಪ, ನಾನು ನಿಮ್ ಹೆಂಡ್ತಿ.
ಹೆಂಡ್ತಿನ? ಹಂಗಾರೆ ಆ ಬಾಸು?
ಅವನು ನಮ್ಮ ಮಗ ಅಭಿಷೇಕ್. ಅಭಿ, ನಿಮ್ಮ ಅಪ್ಪನ್ಗೆ ವಿಡಿಯೋ ಎಲ್ಲಿವರೆಗೂ ತೋರ್ಸಿದ್ಯೋ?
ಅಪ್ಪ ನಿನ್ಗೆ ಹೆಣ್ಣು ನೋಡಕ್ ಬರ್ತಾರಲ್ಲ ಅಲ್ಲಿವರೆಗೂ. ಆದ್ರೆ ನಿನ್ ಮುಖ ತೋರ್ಸಿಲ್ಲಮ್ಮ.
ಇವನು ತಾತನ್ ಸಂಬಂಧಿ, ಹೆಸರು ಉತ್ತರ. ಬೆಳಿಗ್ಗೆ ಎದ್ರೆ ಮನ್ಸಲ್ಲಿ ಹುಟ್ಟೋದು ಬರೀ ಪ್ರಶ್ನೆ. ಕಾರ್ ಆಕ್ಸಿಡೆಂಟ್ ಅಲ್ಲಿ ಎಲ್ಲರನ್ನೂ ಕಳ್ಕೊಂಡ ಇವನ್ಗೆ ನೆನಪಿರೋದು ಅಲ್ಲಿವರೆಗೂ ಮಾತ್ರ.
ಹೆಂಗ್ ಕಾಣಿಸ್ತಾ ಇದೀನೋ?
ಎಲ್ಲಿ ಹೋದ್ರೆ ಇವನಿಗೊಂದು ವಿಡಿಯೋ ಕ್ಯಾಮರಾ ಬೇರೆ.
ಬದುಕು ಅಂದ್ಮೇಲೆ ನವರಸಗಳು ಇರ್ಲೇಬೇಕಲ್ವಾ? ಅದಕ್ಕೆ ಹುಡುಗಿನೂ ನೋಡಿ ಮದುವೆನೂ ಮಾಡಿದ್ರು. ಅದಕ್ಕೆ ಸಾಕ್ಷಿ ಈ ವಿಡಿಯೋ ಕ್ಯಾಮರಾ.
ಅದೇ ಒಳ್ಳೇದ್ ಬಿಡಪ್ಪ. ಯಾರಿದು? ಮಾವ್, ಹಲೋ ಮೇಡಮ್, ಯಾರು ನೀವು? ಒಂಟೆ ಹುಡುಗನ್ ರೂಮಲ್ಲಿ ಬಂದ್ ಮಲಗಿದ್ರಲ್ಲ, ನಿಮ್ಗೆ ಯಾರು ಹೇಳೋರ್ ಕೇಳೋರಿಲ್ವಾ?
ನನಗ್ ನೀವು ಮೂರ್ ಗಂಟೆ ಹಾಕದ್ಮೇಲೆ ಒಂಟಿ ಹೇಗಾಗ್ತೀಯ ರಾಜಾ? ಒಂದು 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 ಆಯ್ತು, ಮೂರನೇ ಅವ್ರಿಗೆ ದಾರಿ ಆಯ್ತು.
ಮೂರನೇವ್ರ?
ರಾಜಾ, ಇದನ್ನು ನಾನು ವಿಡಿಯೋ ಮಾಡಕ್ ಆಗಲ್ಲಪ್ಪ.
ಈ ದಂಪತಿ ಮಗನೇ ಅಭಿಷೇಕ್.
ಎಲ್ಲಿದ್ದೀನಿ? ಏಯ್, ಯಾವನ ನೀನು? ಏಯ್, ಎದ್ದೇಳ ಮೇಲೆ. ಇಲ್ಲಿ ಯಾಕೆ ಬಂದ್ ಮಲಗಿದ್ಯಾ?
ಅಪ್ಪ ಅಪ್ಪ ಅಪ್ಪ, ಒಂದ್ ನಿಮಿಷ ಸುಮ್ನಿರಪ್ಪ. ಯಾಕೆ ಟಿವಿ ಟಿವಿ ಟಿವಿ
ಏ, ಟಿವಿ ಹಾಕ್ಬಿಟ್ರೆ?
ಒಟ್ನಲ್ಲಿ ನಿನ್ನೆಯ ನೆನಪನ್ನ ದಿನ ಬೆಳಿಗ್ಗೆ ತೋರಿಸಿ ಜ್ಞಾಪಿಸೋಕೆ ಇರೋ ಐ ವಿಟ್ನೆಸ್ಸೇ ಈ ವಿಡಿಯೋ.
ಅಯ್ಯೋ ಕಂದ, ಬಾರೋ ಬಾರೋ.
ಇಷ್ಟೆಲ್ಲ ಗೊತ್ತಿದ್ದು ಮದುವೆ ಆಗಿದ್ದೀರಲ್ಲ, ಗ್ರೇಟ್.
ಅಯ್ಯೋ, ನಿಜ ಹೇಳ್ಬೇಕು ಅಂದ್ರೆ ಜ್ಞಾಪಕ ಶಕ್ತಿ ಇರೋ ಗಂಡ ಆಗಿದ್ರೆ ಯಾವ್ದೋ ಒಂದ್ ಗಲಾಟೆನ ಮನ್ಸಲ್ಲ ಇಟ್ಕೊಂಡು ಜೀವನ ಪೂರ್ತಿ ಟಾರ್ಚರ್ ಕೊಡ್ತಿದ್ದ. ಆದ್ರೆ ನನ್ ಗಂಡ ಹಾಗಲ್ಲ, ಬೆಳಿಗ್ಗೆ ಏಳಷ್ಟಲ್ಲಿ ಕ್ಲೀನ್ ಸ್ಲೇಟ್.
ಆ ಸ್ಲೇಟಲ್ಲಿ ನಾನೇ ಬರೆಯೋದು. ನಮ್ಮ ಅಪ್ಪನ್ಗೆ ನಾನೇ ಒಂಥರ ಲಾಡ್ ಬ್ರಹ್ಮ.
ಹೌದು, ಈ ಹುಡ್ಗ ಯಾರು?
ಈ ಮನೆ ಮೊಮ್ಮಗ.
ಓ, ಮತ್ತೆ ವಿಡಿಯೋಲ್ ಕಾಣ್ಲೇ ಇಲ್ಲ.
ವಿಡಿಯೋ ನಾಳೆ ತೋರಿಸ್ತೀನಿ.
ತಾರಕ್.
ಪರವಾಗಿಲ್ಲ ತಾತ, ತಿನ್ಸಿ. ನನಗೆ ಆ್ಯಕ್ಚುಲಿ ಟ್ರಾವೆಲ್ ಮಾಡಿ ಸ್ವಲ್ಪ ಟಯರ್ಡ್ ಆಗಿದೆ, ನಾನು ಹೋಗಿ ಮಲಗ್ತೀನಿ. ನೀವೆಲ್ಲ ನಿಮ್ಮ ನಿಮ್ಮ ಮನೆಗೆ ಹೋಗ್ತೀರಾ ಅಂತ ಅನ್ಸುತ್ತೆ.
ಅಲೋ, ನಾವಿರೋದು ಇಲ್ಲೇ, ಇದು ನಮ್ಮನೆ, ನೀನ್ ಬಂದಿರೋದು ಸುಮ್ಮನೆ.
ಗುಡ್.
ಇದನ್ನೇಪ್ಪ ಅವಿಭಕ್ತ ಕುಟುಂಬ ಅನ್ನೋದು.
ಇದು ಜೈಂಟ್ ಫ್ಯಾಮಿಲಿ.
ಸಾರಿ, ಗೊತ್ತಾಗ್ಲಿಲ್ಲ.
ಹೇಗ್ ಗೊತ್ತಾಗುತ್ತೆ? ಎಸ್ ತಾತ, ನೋ ತಾತ, ಹ್ಞೂ ತಾತ, ಹ್ಞೂ ತಾತ, ಅದು ನಾನು ಫೋನ್ ಮಾಡಿದಾಗ. ಹ್ಞೂ ಸರಿ ಬಿಡು, ಇನ್ಮೇಲೆ ಇಲ್ಲೇ ಇರ್ತೀಯಲ್ಲ, ಎಲ್ಲ ಗೊತ್ತಾಗುತ್ತೆ.
Good night.
Good night.
ಇಷ್ಟು ವರ್ಷ ನನ್ನ ಮೊಮ್ಮಗನ್ನ ತುಂಬ ಚೆನ್ನಾಗಿ ಸಾಕಿದ್ದೀರ. ನಿಮ್ಮ ಋಣ ನಾನು ಹೇಗೆ ತೀರಿಸ್ಲಿ?
ಅಯ್ಯಯ್ಯೋ ಯಜಮಾನ್ರೇ, ನೀವೆಷ್ಟೊಂದು ಜನರನ್ನ ಕಾಪಾಡ್ತಿರೋರು, ನೀವು ಕೈ ಮುಗಿಬಾರದು.
ಮೊದಲೇ ಒಂಥರ ಇತ್ತು ನನ್ನ ಲೈಫು, ಬಟ್ ಈಗ ಎಲ್ಲ ವಿಚಿತ್ರವಾಗಿದೆ. ನನ್ನ ಲೈಫಲ್ಲಿ ಎಂಟ್ರಿ ಕೊಟ್ಬಿಟ್ಟು ಅದೆಂಥ ಟ್ವಿಸ್ಟ್ ಕೊಟ್ಟೆ ಅಂತಂದರೆ, I miss you Meera.